ಅವರು ಎಷ್ಟು ಕಷ್ಟ ಬಿದ್ದು ನಮ್ಗೆ ಈ ಸವಲತ್ತು ಕೊಟ್ಟಿದ್ದಾರೆ ಅಂದ್ರೆ ನಾವು ಧನ್ಯರಲ್ವಾ? ಅದರಿಂದ ನಾನು ಹೇಳೋದಿಷ್ಟೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವ ಕೊಡಿ. ಅವರ ಏನು ಕಷ್ಟಪಟ್ಟು ನಮ್ಮ ವಿದ್ಯಾವನ 21 ಡಾಕ್ಟರೇಟ್ ಪದವಿಗಳು ನಮ್ಗೆ ದಾರಿ ಹೇಳ್ತಿದಾರಪ್ಪ.
ಸರ್ ಹೇಳಿ. ಹೂವಳ್ಳಿ ಪ್ರಕಾಶ್ ಆಫೀಸು.
ನಾವು ಒಂದು ಡಾಕ್ಟರೇಟ್ ಪದವಿ ಬೇಡ, ಎಲ್ಲೋ ಒಂದು ಮುಳುಕಲ್ಲಿ ಬಿದ್ದಿರೋ ಕುಟುಂಬಕ್ಕೆ ನೋವಾದಾಗ ನಾವು ಸ್ಪಂದಿಸಿದ್ರೆ ಆ ಡಾಕ್ಟರೇಟ್ ನಮ್ಗೆ ದೊಡ್ಡ.
ಹ್ಞೂ. ಹಾಂ.
ಬೇಕಾದ್ರೆ ಸಂವಿಧಾನ ಓದ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಋಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿರೋವರೆಗೂ ನಾನು ಹೇಳ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಿಲ್ಲ, ಮರಣ ಹೊಂದಿಲ್ಲ, ನಮ್ ಜೊತೆಯಲ್ಲೇ ಇದ್ದಾರೆ, ಪ್ರತಿದಿನ ಸದೆಯಲ್ಲಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಎಲ್ಲ ನಿಲ್ಲಿಸ್ತೀರಂದ್ರೆ ಗಲಾಟೆಗಳಾಗ್ತವೆ. ಬೇರೆ ನಾಯಕರ ಭಾವಚಿತ್ರ ಬರೀತಂದ್ರೆ ಯಾಕೆ ಗಲಾಟೆ ಆಗಲ್ಲ ಅಂದ್ರೆ ಆ ಸತ್ತವ್ರೆ. ಬಾಬಾ ಸಾಹೇಬ್ ನಮ್ ಜೊತೆಯಲ್ಲಿದ್ದಾರೆ. ಆದ್ರಿಂದ ಕರ್ನಾಟಕ ಸಿಂಹಸೇನೆ ಏನು ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀವಿ, ಎಲ್ಲರೂ ಕೂಡ ಮನಸ್ಸು ಬಿಚ್ಚಿ ಮಾತಾಡಿ, ಕಷ್ಟ ಸುಖ ಹಂಚ್ಕೊಳ್ಳಿ. ಏನೇ ಆಗ್ಲಿ, ಯಾವುದೇ ಕಷ್ಟ ಕೂಡ ನಮ್ಮ ಕಷ್ಟ ಅಂತ ಭಾವನೆ ಮಾಡೋಣ. ಏನು ಕರ್ನಾಟಕ ದಲಿತ ಸಿಂಹ ಸೇನೆ ಇವತ್ತು ನಿಮ್ಮ ನಿರಂತರವಾಗಿರ್ತದೆ. ಸಂಘಟನೆಗಳು ಮಾಡೋಣ, ಸಂಘಟನೆಯಿಂದ ದೀನ ದಲಿತರ ಪರವಾಗಿ ನಿಲ್ಲೋಣ. ಎಲ್ಲೇ ಕಷ್ಟ ಬಂದ್ರು ಕೂಡ ನಾವು ಇರ್ತೀವಿ ಅನ್ನೋದು ನೀವೆಲ್ಲರೂ ಕೂಡ ನಮ್ಗೆ ಬೆಂಬಲ ನಿಲ್ಲಬೇಕು. ಆಶೀರ್ವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋ ಗಂಟ ದೀನ ದಲಿತರ ಪರವಾಗಿ ಕೆಲಸ ಮಾಡೋಣ.
ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಏನಿವತ್ತು ಕರ್ನಾಟಕ ದಲಿತ ಸಿಂಹಸೇನೆಯ ಜಿಲ್ಲಾ ಕಮಿಟಿನ ಫಾರ್ಮೇಷನ್ ಮಾಡಬೇಕಂತ ಹೊಸ ಸಾರಥಿ ಕೊಡಬೇಕು ಅಂತ ಸಂಘಟನೆ ಮುಖಂಡರುಗಳೆಲ್ಲ ತೀರ್ಮಾನ ಮಾಡಿದರು. ಅದೇ ಪ್ರಕಾರ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ವಿ. ಈಗ ಜಿಲ್ಲಾಧ್ಯಕ್ಷರಾಗಿ, ಜಿಲ್ಲಾ ಗೌರವಾಧ್ಯಕ್ಷರಾಗಿ ಆರ್ ಕೆಂಚಪ್ಪ ಅಂತ, ಅವರು ಭಾಳ ಹಿರಿಯರು ಹೋರಾಟಗಾರರು. 76 ದಶಕದಿಂದ ಏನು ಸಂಘಟನೆ ಇತ್ತು ಅವರೆಲ್ಲ ನೋಡ್ಕೊಂಡು ಬಂದವರೆ. ಅದರಿಂದ ಉತ್ತಮವಾದಂಥ ಹಿರಿಯರು ಒಬ್ಬರು ಬೇಕಾಗಿತ್ತು, ಅದಕ್ಕೆ ಗೌರವಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ವಿ. ಜಿಲ್ಲಾಧ್ಯಕ್ಷರಾಗಿ ಮಾಸ್ತಿ ಬಾಬು ಅಂತ ಹಿಂದೆ ಸಂಘಟನೆಯಲ್ಲಿ, ನಮ್ಮ ಇದೇ ಸಂಘಟನೆಯಲ್ಲಿ ಕೆಲಸ ಮಾಡಿದರು. ಕಾರಣಾಂತರದಿಂದ ಮನೆಯಲ್ಲಿ ಏನೋ ಸ್ವಲ್ಪ ಇದು ಸಾಂಸಾರಿಕವಾಗಿ ಏನೋ ಸ್ವಲ್ಪ ಇದ್ದಿತ್ತು, ಅದರಿಂದ ಸ್ವಲ್ಪ ಹಿಂದೆ ಹೋಗಿದ್ದರು. ಈಗ ಅದೇ ಸಾರಥಿನ ಮಾಸ್ತಿ ಬಾಬು ಅವರು, ಅಂದರೆ ಮಂಜುನಾಥ್ ಅಲಿಯಾಸ್ ಮಾಸ್ತಿ ಬಾಬು ಎಂಬುವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ವಿ. ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಸಾಮ್ರಾಟ್ ಕೃಷ್ಣಮೂರ್ತಿ ಅವರನ್ನು KGF ಭಾಗದಿಂದ ನಾನು ಆಯ್ಕೆ ಮಾಡಿದ್ದೀವಿ. ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾಗಿ HM Venkatesh ಅವರನ್ನು ಆಯ್ಕೆ ಮಾಡಿದ್ದೀವಿ. ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿ ಭಾಳ ಹಿರಿಯರು, NGOದಿಂದ ಕೆಲಸ ಮಾಡ್ಕೊಂಡ್ಬಂದವರೇ, ಸ್ತ್ರೀಶಕ್ತಿ ಗುಂಪುಗಳು ಕಟ್ಕೊಂಡವ್ರೆ. ಅವರಿಗೆ ಒಂದಾದಂಥ ಸ್ಥಾನಮಾನ ಬೇಕಾಗಿತ್ತು, ಸಂಘಟನೆಯ ಒಂದು ಜವಾಬ್ದಾರಿ ಬೇಕಾಗಿತ್ತು ಅವರಿಗೆ. ಯಾಕಂದರೆ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಬೇಕು, ಮಹಿಳೆಯರಿಗೆ ಮಾರ್ಗದರ್ಶಕರಾಗಬೇಕು ಅಂತ ನಮ್ಮ ವೆಂಕಟೇಶ್ ಅವರನ್ನು ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಮೊನ್ನೆ ಕಾಮಸಂದ್ರ ಇದಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ. ಅವರು ಪಾಪ ಭಾಳ ಸಂತೋಷದಿಂದ ಸಂಘಟನೆಯಿಂದ ನಾನು ಕೆಲಸ ಮಾಡ್ತೀನಣ್ಣ, ನನ್ನ ಕೂಡ ಸಂಘಟನೆಯಲ್ಲಿ ಸೇರಿಸ್ಕೋಬೇಕಂತ ಒತ್ತಾಯ ಮಾಡಿದ್ರು ಪಾಪ. ಆ ವೆಂಕಟೇಶನ್ನು ಕೂಡ ಆಯ್ಕೆ ಮಾಡಿದ್ವಿ. ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ವಿಜಯ್ ಕುಮಾರ್ ಅವರನ್ನ, ಮಾಲೂರು ತೊನ್ನಳ್ಳಿ ವಿಜಯ್ ಕುಮಾರ್ ಅವರನ್ನ ಆಯ್ಕೆ ಮಾಡಿದ್ವಿ. ಆಮೇಲೆ ಮಾಲೂರು ತಾಲೂಕ್ ಕಮಿಟಿ ಕೂಡ ಇಲ್ಲಿ ಅನೌನ್ಸ್ ಮಾಡಬೇಕು ಅಂತ ತಾಲೂಕ್ ಕಮಿಟಿ ಕೆಲಸ ಮಾಡ್ತಾ ಇತ್ತು. ಆದ್ರೆ ಈಗ ಅಧಿಕೃತವಾಗಿ ರಾಜ್ಯಾಧ್ಯಕ್ಷ ಘೋಷಣೆ ಮಾಡ್ಬೇಕಂತ ಅವ್ರು ಒತ್ತಾಯ ಇದ್ದರಿಂದ ಗೌರವಾಧ್ಯಕ್ಷರಾಗಿ Mujahid Khan ಅವರನ್ನ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ.
Mujahid Khan,
ಮಧುಚಂದ್ರ ಅಂತ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಆಮೇಲೆ ಶ್ರೀರಾಮು ಎನ್ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ವೇಣು ಪ್ರಧಾನ ಕಾರ್ಯದರ್ಶಿ ಅಂತ ವೇಣು ಲಕ್ಕೂರು ಹೋಬಳಿ ವೇಣು ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ವಿ. ಶಕೀರ್
ABM Shakeer, ಹಾಂ, ABM Abdul
Abdul Shakeer ಅವರನ್ನ ಮೈನಾರಿಟಿ ಅಲ್ಪಸಂಖ್ಯಾತರ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಆಮೇಲೆ
Waseem
Wasim ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ವಿ. ಸೈಯದ್ ಪರ್ವೀಜ್ ಕಾರ್ಯದರ್ಶಿಯಾಗಿ, ಶಕೀಲ್ ಜಂಟಿ ಕಾರ್ಯದರ್ಶಿಯಾಗಿ, ಸೈಯದ್
Nadeemulla Khan
Nadeem Ulla Khan taluk ಸಂಚಾಲಕರಾಗಿ ಆಯ್ಕೆ ಮಾಡಿದ್ವಿ. ಇವರೆಲ್ಲರೂ ಕೂಡ ಬಹಳ ಜವಾಬ್ದಾರಿಯಿಂದ ಸಂಘಟನೆಯ ಶಿಸ್ತನ್ನು ಕಾಪಾಡ್ಕೋಬೇಕು. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಎಲ್ಲರೂ ಕೂಡ ಸಂಘಟನೆ ಸದಸ್ಯರ ಕೂಡ ಹಂಚ್ಕೋಬೇಕು. ಏನೇ ತೀರ್ಮಾನ ತಗೊಂಡ್ರು ಕೂಡ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಗಮನಕ್ಕೆ ತರಬೇಕು. ಯಾರೇ ಕೂಡ ಏನು ಕೂಡ ಬೇರೆ ಬೇರೆ ರೀತಿ ಸಂಘಟನೆ ವಿರುದ್ಧವಾಗಿ ಕೆಲಸ ಮಾಡೋದು ಎಲ್ಲ ಮಾಡಿಕೊಡ್ರು. ಈಗ ಕೋಲಾರ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಚೋಳಘಟ್ಟ ರಾಮಚಂದ್ರಪ್ಪನವರನ್ನ ಆಯ್ಕೆ ಮಾಡಿದ್ವಿ. ಮತ್ತೆ ಸಂಘಟನೆ ಸಂಚಾಲಕರಾಗಿ ಮುನಿಯಪ್ಪ ಅಂತ ಬಹಳ ಹಿರಿಯರು ಪಾಪ ಗಾಳಿದ್ದೇನೆ, ಅವರಪ್ಪ ಕೂಡ ಹೋರಾಟಗಾರರಾಗಿದ್ದವರು. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಆಯ್ಕೆ ಮಾಡಲು ಬಹಳ ಖುಷಿ ಆಗ್ತದೆ. ಈಗ ಎಲ್ಲಾ ಸದಸ್ಯರುಗಳು ಏನ್ ನಮ್ಮ KGF ತಾಲೂಕಿನಿಂದ ಒಬ್ಬ ಸದಸ್ಯರಾಗಿ ಆಯ್ಕೆ ಮಾಡಿದೀವಿ, ಉಪಾಧ್ಯಕ್ಷರಾಗಿ ತಿಪ್ಪಣ್ಣ ಅವರನ್ನ ಆಯ್ಕೆ ಮಾಡಿದ್ವಿ.
ಅಧ್ಯಕ್ಷ ತಿಪ್ಪಣ್ಣ, ಸದಸ್ಯರಾಗಿ
ಆ ತಿಪ್ಪಣ್ಣ ಅವರು ಕೂಡ ಪಾಪ ಏನಂದ್ರೆ ಜವಾಬ್ದಾರಿಯಿಂದ ಸಂಘಟನೆ ಕೆಲಸಗಳು ಮಾಡ್ಕೊಂಡು ಬರ್ತಾನೆ. ಅವ್ರ ಪಾಪ ಬೆಳಗ್ಗೆ ನಿತ್ಯ ತಾಲೂಕು ಆಫೀಸ್ಗೆ ಹೋಗೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, SP ಆಫೀಸ್ಗೆ ಹೋಗೋದೆಲ್ಲ ಮಾಡ್ತಾರೆ ಪಾಪ. ಅವರು ಕೂಡ ತಿಪ್ಪಣ್ಣ ಅವರು ಜವಾಬ್ದಾರಿ ಕೊಟ್ಟಿದ್ವಿ. ಮತ್ತು ಶ್ರೀನಿವಾಸ್ ಅಂತ KGF ಜವಾಬ್ದಾರಿ ಕೊಟ್ಟಿದ್ವಿ, ಸದಸ್ಯರಾಗಿ ಆಯ್ಕೆ ಮಾಡಿದ್ವಿ. ಅಲ್ಲಿ ಏನು ನಮ್ಮ ತಿಪ್ಪಣ್ಣವರ ನೇತೃತ್ವದಲ್ಲಿ ಮತ್ತೆ ಕೃಷ್ಣಮೂರ್ತಿಯವರು ಮತ್ತೆ ಕೆಂಚಣ್ಣನವರು ಮತ್ತೆ ಜಿಲ್ಲಾಧ್ಯಕ್ಷರು ಬಾಬು ಅವರ ನೇತೃತ್ವದಲ್ಲಿ ತಾಲೂಕ್ ಕಮಿಟಿ ಮಾಡಬೇಕಾದ ಸಂದರ್ಭದಲ್ಲಿ ಆಯಾಯ ಸದಸ್ಯರುಗಳ ಯಾವ್ಯಾವ ಜವಾಬ್ದಾರಿ ಕೊಡ್ಬೇಕಂತ ಇವರೆಲ್ಲ ಮುಖಂಡರು ಸೇರಿ ತೀರ್ಮಾನ ತೆಗೆದುಕೊಂತಾರೆ. ಏನು ಜಿಲ್ಲೆ ಈಗ ಶ್ರೀನಿವಾಸಪುರ ತಾಲೂಕು ಸದಸ್ಯರನ್ನ ಆಯ್ಕೆ ಮಾಡಿದೀವಿ.
ನಾನು ಸದಸ್ಯರು.
ನಮ್ಮ ವೆಂಕಟೇಶ್ ಅವರು ಇರ್ತಾರೆ, ನಮ್ಮ ಸದಾಶಿವ ಅಂತ ಇರ್ತಾರೆ ಶ್ರೀನಿವಾಸಪುರದಲ್ಲಿ, ನಮ್ಮ ಶ್ರೀನಿವಾಸ್ ಅಂತ ಒಬ್ರು ಇರ್ತಾರೆ. ಇವರೆಲ್ಲರೂ ಕೂಡ ಎಲ್ಲ ಏನು ಸಂಘಟನೆ ಮುಖಂಡರೆಲ್ಲ ಸೇರಿ ಜಿಲ್ಲೆಯಲ್ಲಿ ಸಂಘ ಕಟ್ಟೋದು ಬೇಡ, ಸಂಘಟನೆ ಮಾಡ್ಬೇಕಂತ ಎಲ್ರಿಗೂ ಜವಾಬ್ದಾರಿ ಕೊಟ್ಟಿದ್ದೀವಿ. ನಾವೆಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಏನು ಇವತ್ತು ಸಂಘ ಕಟ್ಕೊಂಡು ಹೋಗ್ತಾ ಇದೀವಿ. ಇನ್ನು ಹೆಚ್ಚಿನ ದಿನಗಳಲ್ಲಿ ಏನು ನಮ್ಮ ಯುವಕರಿಗಾಗ್ಬೋದು, ಮಹಿಳೆಯರಿಗಾಗ್ಬೋದು ಅರಿವು ಮೂಡುವ ಕೆಲಸವನ್ನ ಕರ್ನಾಟಕ ದಲಿತ ಸಿಂಹ ಸೇನೆ ಎಲ್ಲಾ ಸಂಘಟನೆಗಳು ಪದಾಧಿಕಾರಿಗಳು ಕೂಡ ತೆಗೆದುಕೊಂತಾರೆ. ಹಾಗೂ ಅಲ್ಪಸಂಖ್ಯಾತರ ಹಿಂದೆ ನಾವು ಏನು ಅಮ್ಜದ್ ಪಾಷ ಅವ್ರನ್ನ ಆಯ್ಕೆ ಮಾಡಿ ಅವ್ರನ್ನೇ ಮುಂದುವರಿಸಿದೀವಿ. ಅಮ್ಜದ್ ಪಾಷ ಅವರು ಜಿಲ್ಲಾ ಅಧ್ಯಕ್ಷರಾಗಿ ಮುಂದುವರಿಸಿದೀವಿ. ಅವರು ಕೂಡ ಎಲ್ಲ ಏನು ಅಲ್ಪಸಂಖ್ಯಾತ ಘಟಕ ಪದಾಧಿಕಾರಿಗಳೆಲ್ಲ ನೇಮಕ ಮಾಡಿಕೊಡಲೆಲ್ಲ ಕೂಡ ಜವಾಬ್ದಾರಿನ ಅವ್ರಿಗೆ ಕೊಟ್ಟಿದ್ದೀನಿ. ಈಗ ಎಲ್ಲರೂ ಕೂಡ ಸಂಘಟನೆ ಶಿಸ್ತನ್ನು ಪಾಲನೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಸ್ತನ್ನು ಗೌರವ ಕೊಡಿಸ್ಬೇಕು. ಸಂಘಟನೆಯಲ್ಲಿ ಇನ್ನೂ ಹೆಚ್ಚಿಗೆ ಏನು ಹೋಬಳಿ ಮಟ್ಟ ಆಗ್ಬೋದು, ಗ್ರಾಮ ಮಟ್ಟ ಆಗ್ಬೋದು, ಎಲ್ಲಾ ಸದಸ್ಯರನ್ನು ಸೇರಿಸಿಕೊಂಡು ಇನ್ನೂ ಎತ್ತರಕ್ಕೆ ರಾಜ್ಯ ಮಟ್ಟಕ್ಕೆ ನೀವು ಶಕ್ತಿ ತುಂಬಬೇಕು. ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕೂಡ ಕಷ್ಟ ಸುಖ ಕಾರ್ಪೊರೇಟ್ ಏನೇ ಬಂದರೂ ಕೂಡ ಕರ್ನಾಟಕ ದಲಿತ ಸಿಂಹ ಸಂಸ್ಥಾಪಕ ಅಧ್ಯಕ್ಷ ಆದಂಥ ಹೂವಳ್ಳಿ ಪ್ರಕಾಶ್ ಅವರು ನಿಮ್ಮ ಜೊತೆಯಲ್ಲಿರ್ತಾರೆ. ಎನಿ ಟೈಮ್ ಏನೇ ಕೆಲಸ ಇರಲಿ ನೀವು ಕೂಡ ಸಂಪರ್ಕ ಮಾಡ್ಬೋದು. ಅದು ಹೆಚ್ಚಿಗೆ ಜವಾಬ್ದಾರಿನ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರೂ ತಗೊಂಡಿದ್ದಾರೆ. ನಮ್ಮ ಸಾಮ್ರಾಟ್ ಕೃಷ್ಣಮೂರ್ತಿ ಅವರು ಪಾಪ ವಿವಿಧ ಸಂಘಟನೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ನಿಮ್ಮ ಬೆಂಬಲವಾಗಿ ನಿಂತಿರ್ತಾರೆ. ಎಲ್ಲರೂ ಕೂಡ ಎಲ್ರಿಗೂ ಒಂದು ಒಳ್ಳೇದಾಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಎಲ್ಲವ್ರೆ ಅಂದ್ರೆ ನಮ್ಮ ಹಿಂದೆ ನಮ್ಗೆಲ್ಲ ಬೆಂಬಲ ಆಗಿ ನಿಂತವ್ರೆ, ಬೆನ್ನೆಲುಬಾಗಿ ನಿಂತವ್ರೆ. ನೀವೆಲ್ಲರೂ ಕೂಡ ಬಹಳ ಶಿಸ್ತಿನಿಂದ ಯಾರೇ ತಪ್ಪಾಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು. ಅಂತ ಗಂಡಸ್ತನ ಇರಬೇಕಾದ್ರೆ ಕರ್ನಾಟಕ ದಲಿತ ಸೇನೆ ಸದಸ್ಯರಿಗೆ ಇರ್ತದೆ ಅಂತ ನನ್ನ ಭಾವನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ಏನು ನಮ್ಮ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಬಂದು ಎಲ್ಲರೂ ಕೂಡ ಸಹಕಾರ ಮಾಡಿದಿರಿ, ಸಂಘಟನೆ ಶಿಸ್ತು ಪಾಲನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಸಾಚು ತಪ್ಪದೆ ಶಿಸ್ತನ್ನು ಪಾಲನೆ ಮಾಡಿಕೊಂಡು ಯುವಕರಿಗೆ ಮಾರ್ಗದರ್ಶಕರಾಗಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭಾರತ್. ಸರ್, ಇದು ಸಂಘ ಇದೆ ಸರ್, ಜಿಲ್ಲೆಯಲ್ಲಿ ಸಂಘಗಳಿವೆ, ಸಂಘಟನೆ ಮುಖಂಡರುಗಳು ಕಡಿಮೆ ಇದ್ದಾರೆ. ಅದರಲ್ಲಿ ಶಿಸ್ತುಬದ್ಧವಾಗಿರೋದಕ್ಕೆ ಕೆಲವು ನನ್ನ ಅಣ್ಣ ತಮ್ಮಂದರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಸಂಘಟನೆ ಕೆಲಸ ಮಾಡಬೇಕು. ಏನು ಕಷ್ಟ ಬಂದರೂ ಕೂಡ ಗುಲಾಮ್ಗಿರಿ ಮಾಡೋದು ಬೇಡ ಸರ್. ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕೊಟ್ಟಂತ ಬುನಾದಿ ಏನಿದೆ ಅದು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ಬೇಕು, ನಿಭಾಯಿಸ್ಕೊಂಡು ಹೋಗ್ಬೇಕು. ನಮಗ ಇವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ ಮೂರ್ತಿ ಅಂತ ಆಯೋಗದ ಅಧ್ಯಕ್ಷರು ಬರ್ತಾರೆ ಸರ್. ಯಾಕಂದ್ರೆ ನೀವು ಕೇಳಿದ ಪ್ರಶ್ನೆ ಮುಖ ಯಾಕೆ ಸಂಘಟನೆಗಳವೆ, ನಿಮ್ಮ ಸಂಘಟನೆ ಯಾಕೆ ಬರ್ಬೇಕಂತ ಕೇಳಿದಕ್ಕೆ ಆ ಆಯೋಗದ ಅಧ್ಯಕ್ಷರು ಬಂದಾಗ ನಾನು ಒಂದು ಪ್ರಶ್ನೆ ಮಾಡ್ತೀನಿ. ಅಲ್ಲಿ ಮಂಡಿಸಂತ ವಿಷಯಗಳೇನಪ್ಪ ಅಂದ್ರೆ ಗುರುಪ್ರವೇಶ ಆಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೇನೋ ಗೃಹಪ್ರವೇಶಕ್ಕೆ ಹೋಗ್ಬೇಕು, ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಹೇಳಿದ್ದೀರ ಸರ್. ಅಂಥದ್ರಲ್ಲಿ ಜನಗಳನ್ನ ದಿಕ್ ತಪ್ಪಿಸೋದು ಬೇಡ. ಒಲ್ಲದ ಮನಸ್ಸಿನಿಂದ ಯಾರೇ ಮನೆಯಲ್ಲಿ ಹೋಗಿ ಊಟ ಮಾಡೋದು ನಾವು ಬೇಕಾಗಿಲ್ಲ ಸರ್. ಮನಸ್ಸು ಬಿಚ್ಚಿ ಬನ್ನಿ ನಮ್ಮ ಮನೆಗೆ ಊಟಕ್ಕೆ ಅಂತ ಕರೆದ್ರೆ ನಾವು ಊಟ ಮಾಡೋಣ. ನಾವು ಬೇಡದಿದ್ದ ವಿಷಯಗಳನ್ನ ನಾವು ತರೋದು ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಹೇಳಿರೋದು, ಶಿಸ್ತಿನಿಂದ ಸಿಪಾಯಿಗಳ ಕೆಲಸ ಮಾಡಬೇಕು, ಸಂವಿಧಾನವಾದ ಗೌರವ ಕೊಡಬೇಕು. ಆ ಗೌರವ ಕೊಡೋಕಂತ ಕರ್ನಾಟಕ ದಲಿತ ಸಂಘಟನೆ ಮಾಡ್ಕೊಂಡ್ ಬಂದಿದೆ. 13ರಿಂದ ಶಾಸಕ ಕೊತ್ತೂರು ಮಂಜುನಾಥ್ ಸಂವಿಧಾನ ವಿರುದ್ಧವಾಗಿ ನಡ್ಕೊಂಡಾಗ ಕೂಡ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಕೂಡ ಎಲ್ಲೂ ಕೂಡ ಶಾಸಕ ಶಿಸ್ತನ್ನು ಪಾಲನೆ ಮಾಡ್ಕೊಂಡ್ ಬಂದಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ ಅವರು, ಪೆರಿಯಾರ್ ಅವರು, ಬಸವ ಅವರು ಸಿದ್ಧಾಂತಗಳನ್ನು ನಾವು ಮೈಗೂಡಿಸ್ಕೊಂಡಿದ್ದೀವಿ. ಕರ್ನಾಟಕ ಸಿಂಹಸೇನೆ ಸದಸ್ಯರೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಫಾರ್ಮೇಶನ್, ಹೊಸ ಫಾರ್ಮೇಶನ್ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೊಸ ಫಾರ್ಮೇಶನ್ ಒಂದು ಸಂಘಟನೆಯಲ್ಲಿ ಪಾಪ ಎಲ್ಲರೂ ಕೂಡ ಶ್ರಮ ಪಟ್ಟಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ವಯಸ್ಸಾಗಿರ್ತಾರೆ, ವಯಸ್ಸಿರೋರು ಇರ್ತಾರೆ. ವಯಸ್ಸಾಗಿರೋದಕ್ಕೆ ಸ್ವಲ್ಪ ರೆಸ್ಟ್ ಕೊಟ್ಟು ಯುವಕರಿಗೆ ಆದ್ಯತೆ ಕೊಟ್ಟು ಆ ಯುವಕರ ಆದ್ಯತೆಯಲ್ಲಿ ನಾವು ಜಿಲ್ಲಾ ಸಮಾವೇಶ ಮಾಡೋಕೆ ನಾನು ಪ್ರಿಪರೇಷನ್ ಮಾಡ್ತೀವಿ. ಇಲ್ಲ, ಎಲ್ಲ ರಾಜ್ಯದೆಲ್ಲ ನಾವು ಹೋರಾಟ ಮಾಡಿದೀವಿ ಸರ್. PTCL ಹೋರಾಟ ಮಾಡಿದೀವಿ, ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದೀವಿ, ಮತ್ತೆ ಜಾತಿ ಕದ್ದ ಕಳ್ಳರ ಬಗ್ಗೆ ಹೋರಾಟ ಮಾಡಿದೀವಿ, ಅರೆ ಭೂಮಿ ಇಲ್ದವ್ರಿಗೆ ಭೂಮಿ ಕೊಡ್ಸೋಂತ ಕೆಲಸ ಮಾಡಿದೀವಿ, ಎಲ್ಲಾ ಕೆಲಸ ಮಾಡ್ಕೊಂಡ್ ಬಂದಿದೀವಿ ಸರ್. ಸಂಘಟನೆ ಇದಕ್ಕೆ ಅದಕ್ಕೇನಿಲ್ಲ, ನೊಂದಂತ ಕುಟುಂಬಗಳಿಗೆ ಆಶ್ರಯ ಆಗಿ ನಿಂತಿದೆ ಸರ್.